ಮೈಸೂರಲ್ಲಿ ಒಂದು ನಿಮಗೆ ಹಿಡನ್ ಪ್ಲೇಸು ತೋರಿಸ್ಬೇಕು, ಹಿಡನ್ ಸ್ಪಾಟ್ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಜಾಗಕ್ಕೆ ಹೋದರೆ ನಿಮಗೆ ಒಂದು ದೇವಸ್ಥಾನ ಸಿಗುತ್ತೆ. ಅಡ್ವಿದೆ ಶಿವ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವಂತೂ ಬಿಂದಾಸ್ ಆಗಿದ್ದೀರಾ ಅಂತ ಹೇಳ್ತಾ ನಾನು ಮೈಸೂರಲ್ಲಿ ಒಂದು ನಿಮಗೆ ಹಿಡನ್ ಪ್ಲೇಸು ತೋರಿಸ್ಬೇಕು, ಹಿಡನ್ ಸ್ಪಾಟ್ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ನಾನು ಯೂಟ್ಯೂಬ್ ಫೀಲ್ಡಿಗೆ ಬಂದಮೇಲೆ ರಿಸರ್ಚ್ ಮಾಡ್ತಾ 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 ಕೆಲವು ಜಾಗಗಳನ್ನ ಯಾರೂ ನೋಡಿಲ್ದಿರೋ ಅಂಥ ಜಾಗಗಳನ್ನ ನಾನು ತೋರ್ಸೋಕೊಟ್ಟಿದ್ದೀನಿ. ಸೊ ಯಾರ್ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡಿ. ಇವಾಗ ಅದೇ ಸ್ಪಾಟಿಗೆ ಹೋಗ್ತೀವಿ. ಅದು ಎಲ್ಲಪ್ಪ ಇರೋದು ಅಂತ ಅಂದರೆ ಚಾಮುಂಡಿ ಬೆಟ್ಟದ ಹತ್ರ ಇರೋದು. ಚಾಮುಂಡಿ ಬೆಟ್ಟದಲ್ಲಿ ಏನಪ್ಪ ಅಂಥದ್ದೈತೆ ಹಿಡನ್ ಪ್ಲೇಸು ಅಂತ ನೀವು ಹೇಳ್ಬೋದು. ಅದೇ ಹಿಡನ್ ಪ್ಲೇಸ್ಗೆ ನಾನು ಇವಾಗ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಿದ್ದೀನಿ. ನೋಡಿ, ಈ ಮೆಟ್ಲು ಹತ್ಕೊಂಡು ಹೋಗ್ಬೇಕು. ಆ ಮೆಟ್ಲು ಹತ್ಕೊಂಡು ಹೋದರೆ ಕಾಡೊಳಗೆ ನಿಮ್ಗೊಂದು ದೇವಸ್ಥಾನ ಸಿಗುತ್ತೆ. ಅದು ಯಾವ ದೇವಸ್ಥಾನ ಅಂತ ತೋರಿಸ್ತೀನಿ. ಈ ವಿಡಿಯೋನ ಕೊನೆಗಂಟ ನೋಡಿ. ನೋಡಿ, ಸಂಜೆ ಹೊತ್ತು ಬಂದರೆ ಏನು ಸಖತ್ತಾಗಿರುತ್ತೆ, ಯಾರೂ ಇರೋಲ್ಲ. ಬಂದಿರೋದು ವೀಕ್ ಡೇಸಲ್ಲಿ, ವೀಕ್ ಡೇಸಲ್ಲಂತೂ ಯಾರೂ ಇರೋಲ್ಲ. ಆರಾಮಾಗಿ ವಾಕ್ ಮಾಡ್ಕೊಂಡು ಆರಾಮಾಗಿ ಜಾಗಗಳನ್ನೆಲ್ಲ ನೋಡ್ಕೊಂಡು ಹೋಗ್ಬೋದು. ಇವಾಗ ಅದೇ ಹಿಡನ್ ಸ್ಪಾಟ್ ಕರ್ಕೊಂಡು ಹೋಗ್ತಿದ್ದೀನಿ. ಈ ಮೆಟ್ಲಿಂದ ಹೋಗಿ, ಇದು ಚಾಮುಂಡಿ ಬೆಟ್ಟದ್ದು ಬೆಟ್ಟದ್ದು ಮೆಟ್ಲು. ಈ ಮೆಟ್ಲು ಹತ್ಕೊಂಡು ಹೋದರೆ ನಮಗೆ ಆ ಹಿಡನ್ ಸ್ಪಾಟ್ ಸಿಗುತ್ತೆ. ಸೊ ನೋಡಿ, ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು ನೂರು ಮೆಟ್ಲು. ಬೆಟ್ಟದ ಎಷ್ಟು ಮೆಟ್ಲು ಐತಪ್ಪ ಅಂತ ಅಂದರೆ ಸಾವಿರ ಮೆಟ್ಲು ಇದೆ. ಅದರಲ್ಲಿ ನಿಮಗೆ ನೂರನೇ ಮೆಟ್ಲಿಗೆ ಬಂದರೆ ನಿಮ್ಗೊಂದು ಜಾಗ ಬರುತ್ತೆ. ಆ ಜಾಗ ಯಾವುದು ಅಂತ ತೋರಿಸ್ತೀನಿ. ಇದ್ರ ಒಳಗೆ ಹೋಗ್ಬೇಕು. ಹೆಂಗಿದೆ ನೋಡ್ರಿ. ಈ ಜಾಗಕ್ಕೆ ಹೋದರೆ ನಿಮಗೆ ಒಂದು ದೇವಸ್ಥಾನ ಸಿಗುತ್ತೆ. ಆ ಜಾಗ ಹೆಂಗೈತೆ ನೋಡ್ರಿ. ಕಾಡು ಒಳಗೆ ಕಾಡಲ್ಲಿ ಹೋದಂಗೆ ಐತೈತೆ. ಸಿಕ್ಕಾಪಟ್ಟೆ ಮುಳ್ಳು. ವಾ, ಸಖತ್ತಾಗೈತೆ ನೋಡಿ. ಹೋಯ್ತಾರ ದಾರಿ ಎಲ್ಲ ಹೆಂಗೆ ಕಾಣಿಸ್ತಿದೆ. ಸೊ ಹೆಂಗಿದೆ ಅಂತ ನೋಡೋದ. ಇವೆಲ್ಲ ಮುಳ್ಳಿನ ಗಿಡ, ನಿಧಾನಕ್ಕೆ ನಡ್ಕೊಂಡು ಹೋಗ್ಬೇಕು. ನಂದು ಬೇರೆ ಇಲ್ಲಿ ಡ್ರೋನ್ ಬ್ಯಾಗ್ ಬೇರೆ ಐತೆ. ಸೊ ನಿಧಾನಕ್ಕೆ ಹೋಗ್ಬೇಕು. ಇವೆಲ್ಲ ನೋಡಿ ಮುಳ್ಳುಗಳು ಕಾಣ್ತಾ ಇದಾವಲ್ಲ, ಸಿಕ್ಕಾಪಟ್ಟೆ ಪಾಯ್ಸನಸ್ ಇರುತ್ತೆ, ಹುಷಾರಾಗಿ ಹೋಗ್ಬೇಕು.
ಈ ಥರ ಎಲ್ಲ ಸ್ಪಾಟ್ ಐತೆ ಅಂತ ನನಗೆ ಗೊತ್ತಿರಲಿಲ್ಲ ಗುರು. ರಿಸರ್ಚ್ ಮಾಡ್ತಾ ಹೋದರೆ ಈ ಥರ ಸ್ಪಾಟ್ ಎಲ್ಲ ನಿಮಗೆ ಒಳ್ಳೊಳ್ಳೆ ಪ್ಲೇಸ್ಗಳು ತೋರಿಸ್ತೀನಿ ಸಬ್ಸ್ಕ್ರೈಬ್ ಆಗಿದ್ರೆ. ಹಾಂ ಯಪ್ಪ, ಹೆಂಗಿದೆ ದಾರಿ, ಸೈಕಾಗೈತೆ ನೋಡ್ರಿ. ಬಂಡೆಗಳೆಲ್ಲ ಹೆಂಗೆ ಕಾಣಿಸ್ತಿದ್ದಾವೆ. ಯಾರಂದರೆ ಯಾರೂ ಇಲ್ಲ. ನನ್ನ ಫ್ರೆಂಡ್ಸು ಇಬ್ಬರು ಬರ್ತಾ ಇದ್ದಾರೆ, ಬಟ್ ಅವ್ರಿಗೆ ಕ್ಯಾಮ್ರಾ ಮುಂದೆ ಬರೋಕ್ಕೆ ಇಷ್ಟ ಇಲ್ಲ. ಯಾಕಪ್ಪ ಅಂತ ಅಂದರೆ ಅವ್ರು ಕ್ಯಾಮ್ರಾ ಮುಂದೆ ಬರದೇ ಇರ್ಬೋದು, ಬಟ್ ಅವ್ರ ಸಪೋರ್ಟ್ ಅಂತೂ ನನಗೆ ಎಷ್ಟು ಕೊಡ್ತಾ ಇದ್ದಾರೆ ಅಂತ ಅಂದರೆ, ನೀವೇನು ಕಡಿಮೆ ಕೊಡ್ತಾ ಇಲ್ಲ, ನೀವೂ ಜಾಸ್ತಿ ಕೊಡ್ತಾ ಇದ್ದೀರಾ. ಬಟ್ ಆ ಸ್ಪಾಟಿಗೆ ಬಂದಿದ್ದೀವಿ ನೋಡಿ. ಸೊ ನೋಡಿ, ಇದೇ ಟೆಂಪಲ್ಲು. ಜಾಗ ನೋಡಿ, ಈ ಕಡೆ ಸುತ್ತ ಫಸ್ಟು ತೋರಿಸ್ಬಿಡ್ತೀನಿ ಹೆಂಗೈತೆ ಅಂತ. ಫುಲ್ಲು ಸುತ್ತ ಬಂಡೆಗಳೇ, ಇಲ್ಲಿ ಲೈಟ್ಗಳೆಲ್ಲ ಏನೂ ಇರಲ್ಲ. ಬಂದರೆ ಸಂಜೆ ಒಂದು ಆರೂವರೆ ಅಷ್ಟೊತ್ತಿಗೆ ನೀವು ಬಂದಿರಬೇಕು, ಅವಾಗ ಮಾತ್ರ ನೀವು ನೋಡೋಕ್ಕಾಗೋದು. ಇಲ್ಲಿ ಹಿಂಗೂ ಮುಂದೆ ಹೋಗ್ಬೋದು, ಬಟ್ ಡೇಂಜರು. ಇನ್ ಕೇಸ್ ಏನಾದರೂ ನನ್ನ ವೀಡಿಯೋ ನೋಡಿ ಈ ಥರ ಎಲ್ಲ ಸಾಹಸ ಅಂತೂ ಮಾಡೋಕ್ಕೆ ಹೋಗ್ಬಿಡಿ, ನಿಮ್ಮ ಜೀವಕ್ಕೆ ನೀವೇ ಹೊಣೆ. ಸೊ ನೋಡಿ, ಈ ಥರ ಎಲ್ಲ ಓಮ್ ಅಂತ ಎಲ್ಲ ಬರೆದಿದ್ದಾವೆ, ಸಕ್ಕತ್ತಾಗಿ ಕಾಣಿಸ್ತೈತೆ. ಇಲ್ಲಿಂದ ಡ್ರೋನು ಹಾರಿಸ್ಬೋದು ಹೆಂಗೈತೆ ಅಂತ. ನಾನು ಫಸ್ಟು ಬಂಡೆ ನೋಡಿದಾಗ ಫಸ್ಟು ನಾನು ಹಂಚು ಅಂತ ಅಂದ್ಕೊಂಡಿದ್ದೆ, ಬಟ್ ನೋಡಿದ್ರೆ ಅದು ಬಂಡೆ. ಬಿಲ್ಡಿಂಗ್ ಮೇಲೆ ಬಂಡೆ ಹೆಂಗೈತೆ ನೋಡ್ರಿ ನಿಮಗೆ. ಸೊ ಇವಾಗ ಒಳಕ್ಕೆ ಹೋಗ್ತಾ ಇದ್ದೀನಿ ನೋಡೋದ. ವಾವ್, ಆಂಜನೇಯದ್ದು ಚಿತ್ರ ಬಿಡಿಸಿದಾರೆ ಇಲ್ಲಿ. ಓ, ಬೀಗ ಹಾಕಿದಾರ. ಇಲ್ಲೇನೂ ಇಲ್ಲ, ಹೋಮ್ ಗೀಮ್ ಅಂತ ಎಲ್ಲ ಬರ್ದಿದ್ದಾರೆ. ಸೊ ಶಿವನ್ ದೇವಸ್ಥಾನ ಇದು. ಇದು ಬೆಟ್ಟದಲ್ಲಿ ನೂರು ಮೆಟ್ಲು ಆದಮೇಲೆ ಸಿಗೋ ಅಂತ ದೇವಸ್ಥಾನ. ಅದೃಷ್ಟ ಇಲ್ಲ ಇವತ್ತು ದೇವಸ್ಥಾನದ ಬೀಗ ಹಾಕಿದ್ದಾರೆ, ಗೊತ್ತಿಲ್ಲ ಯಾವಾಗ ಓಪನ್ ಮಾಡ್ತಾರೋ ಅಂತ. ಅಲ್ಲಿ ಒಳಗಡೆ ಶಿವ ಇರಬೇಕು, ತಡೀರಿ ನಿಮಗೆ ತೋರಿಸ್ತೀನಿ. ಗುರು ಕಾಣಿಸ್ತೈತಾ ಶಿವನ ದೇವಸ್ಥಾನ? ಒಳಗಡೆ ಶಿವನ್ ಲಿಂಗ ಇದೆ, ಎಷ್ಟು ಚೆನ್ನಾಗಿದೆ ನೋಡ್ರಿ.
ಇದು ದೇವಸ್ಥಾನ. ಇಲ್ಲಿ ಬಂದರೆ ಯಾರಂದರೆ ಯಾರು ಇರೋಲ್ಲ ನೋಡ್ರಿ, ಎಷ್ಟು ಪ್ರಶಾಂತವಾಗೈತೆ ಅಂತ ಅಂದರೆ ಜಾಗ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನೋಡ್ರಿ, ಶಿವಂದನು ಚಿತ್ರ ಬಿಡಿಸಿದ್ದಾರೆ, ಹರ ಹರ ಮಹಾದೇವ್. ನಂಗೆ ಶಿವ ಅಂದರೆ ತುಂಬ ಇಷ್ಟಪ್ಪ. ಜೊತೆಗೆ ನಾನು ತುಂಬ ನಂಬೋ ದೇವರು ಒಂದು ಚಾಮುಂಡೇಶ್ವರಿ, ಇನ್ನೊಂದು ಆಂಜನೇಯ, ಇನ್ನೊಂದು ಶಿವ. ಗಣೇಶನೂ ತುಂಬ ನಂಬ್ತೀನಿ. ನಮ್ಮ ಬಾಸ್ ಯಾವಾಗಲೂ ಇಲ್ಲೇ ಇರ್ತಾರೆ. ಇಲ್ಲೂ ಬಾಸು, ನನ್ನ ಟ್ಯಾಟೂನಲ್ಲೂ ಬಾಸು, ಎಲ್ಲೆಲ್ಲೂ ಬಾಸು. ನೋಡ್ರಿ, ಇಲ್ಲಿ ಬಿಲ್ಡಿಂಗ್ ಮೇಲೇ ಬಂಡೆ ಇಟ್ಟಿರೋದು. ಬಂಡೆ ಇರೋದನ್ನ ಯಾರಾದರೂ ನೋಡಿದ್ದೀರಾ? ನೋಡ್ರಿ ಇಲ್ಲಿ ಹೊಸ್ದಾಗಿ. ಇಲ್ಲಿ ಏನಾದರೂ ಪೂಜೆ ಗೀಜೆ ಆದರೆ ಪೂಜೆ ಮಾಡ್ತಾರೆ, ಹೋಮ ಗೀಮ. ಈ ವಿಡಿಯೋ ನೋಡಿ ಇಲ್ಲಿಗೆ ಬಂದರೆ ಜನ ಯಾರು ಈ ಜಾಗನ ಹಾಳು ಮಾಡಬೇಡಿ. ಯಾಕೆ ಅಂತ ಅಂದರೆ ತುಂಬ ಪ್ರಶಾಂತವಾದ ಜಾಗ ಇದು. ಪರಿಸರನ ಕಾಪಾಡೋದ. ಯಾರು ಬಂದು ಇಲ್ಲಿ ಕಸ ಗಿಸ ಏನೂ ಹಾಕಕ್ಕೆ ಹೋಗ್ಬೇಡಿ. ಇಲ್ಲಿ ಎಲೆ ಎಲ್ಲ ಬಿದ್ದು ಇಲ್ಲಿ ಪ್ಲಾಸ್ಟಿಕ್ದು ಕವರು ಬಾಟ್ಲು ಎಲ್ಲ ಬಿಸಾಕ್ತಾರೆ. ಬುದ್ಧಿ ಇಲ್ಲ ನನ್ನ ಮಕ್ಳಿಗೆ. ನೋಡ್ರಿ ಎಷ್ಟು ಚೆನ್ನಾಗೈತೆ.
ಗುರು, ಫೈನಲಿ ಈ ವಿಡಿಯೋನ ಡ್ರೋನ್ ಶೂಟಲ್ಲೂ ಮಾಡಿದ್ದೀನಿ. ಇಲ್ಲಿ ಡ್ರೋನ್ ಶೂಟನ್ನು ತೋರಿಸಿದ್ದೀನಿ. ನಮ್ಮ ಮೈಸೂರು ಚಾಮುಂಡಿ ಬೆಟ್ಟ ಎಲ್ಲ ಹೆಂಗಿದೆ. ನಮ್ಮ ಮೈಸೂರವ್ರಿಗೆ ಚಾಮುಂಡಿ ಬೆಟ್ಟ ಅಂತ ಅಂದರೆ ಏನೋ ಒಂಥರ ಎಮೋಷ್ನಲ್ಲು ಗುರು. ಖುಷಿ ಆದರೂ ಬೆಟ್ಟಕ್ಕೆ ಬರ್ತಾರೆ, ದುಃಖ ಆದರೂ ಬೆಟ್ಟಕ್ಕೆ ಬರ್ತಾರೆ, ಬ್ರೇಕಪ್ ಆದರೂ ಬೆಟ್ಟಕ್ಕೆ ಬರ್ತಾರೆ, ಲವ್ ಆದರೂ ಬೆಟ್ಟಕ್ಕೆ ಬರ್ತಾರೆ. ಏನೇ ಆದರೂ ಒಂದಂತೂ ಬಿಡಲ್ಲ ಮೈಸೂರವರು ಬೆಟ್ಟಕ್ಕೆ ಬರೋದೊಂದು. ವಾಪಸ್ ಹೋಗ್ತಾಯಿದ್ದೀನಿ ಅದೇ ದಾರಿಲಿ, ಸಿಕ್ಕಾಪಟ್ಟೆ ಕಷ್ಟ ಹೋಗೋಕ್ಕೆ. ಓಹೋ ಹೋ, ಫೈನಲಿ ಆಚೆಗೆ ಬಂದ್ವಿ ಗುರು. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಆಚೆ ಹೋಗಿ ಬರೋಣ ಅಂತ ಅನ್ನೋರಿಗೆ ಇಂಥ ಹಿಡನ್ ಇಂಥ ಹಿಡನ್ ಪ್ಲೇಸಸ್ ಎಲ್ಲ ಚೆನ್ನಾಗಿರ್ತವೆ ವಿಸಿಟ್ ಮಾಡೋಕ್ಕೆ. ಅದಾದೇ ಪ್ಲೇಸ್ ವಿಸಿಟ್ ಮಾಡಿದ್ರೆ ಚೆನ್ನಾಗಿರಲ್ಲ. ಇಂಥ ಹಿಡನ್ ಪ್ಲೇಸಸ್ಸಲ್ಲೇ ನೆಮ್ಮದಿ ಜಾಸ್ತಿ ಸಿಗೋದು. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ. ಇದೇ ಥರ ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿ ಗಂಟ take care, bye bye from Chamundi Betta.